ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಕೂಡ ಬೆಳಿಗ್ಗೆ ಎದ್ದ ತಕ್ಷಣವೇ ಚಿಯಾ ಸೀಡ್ಸ್ ಜ್ಯೂಸ್ ಕುಡ್ಕೊಂಡು ಬೆಳಗ್ಗೆ ನಾಷ್ಟಾಕಂತಂದು ರಾಗಿ ದೋಸೆ ಮಾಡ್ತಾಯಿದ್ದೆ. ರಾಗಿ ದೋಸೆಗೆ ಇಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಒಂದೂವರೆ ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಆ ರಾಗಿ ಹಿಟ್ಟಿಗೆ ಸಣ್ಣದಾಗಿ ಹೆಚ್ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡಿನಿ. ಮತ್ತು ಅದಕ್ಕೆ ಒಂದು ಕ್ಯಾರೆಟ್ ಹಾಕ್ಕೋಬೇಕು, ಕೊತ್ತಂಬರಿ ಮತ್ತು ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ಇಲ್ಲಾಂದರೆ ಮೆಣಸಿನ್ಕಾಯಿ ಯೂಸ್ ಮಾಡಿ. ನಾನಿಲ್ಲಿ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬೀಟ್ರೂಟು ನನ್ನ ಮಗಳು ತಿನ್ನೋದಿಲ್ಲ, ಹಾಗಾಗಿ ನನಗೂ ಕೂಡ ಬೀಟ್ರೂಟು ತುಂಬ ಇಷ್ಟ, ಸಿಹಿ ಸಿಹಿಯಾಗಿರುತ್ತಲ್ಲ, ಹಾಗಾಗಿ ಅವಳು ತಿನ್ನಲ್ಲ ಅಂತಂದು ನಾನು ಅವಳಿಗೆ ಗೊತ್ತಿಲ್ಲದೇ ಈ ರೀತಿ ದೋಸೆದಲ್ಲಿ ಈ ರೀತಿ ಮಾಡಿಕೊಡ್ತಾ ಇರ್ತೀನಿ. ಈ ರೀತಿ ದೋಸೆದಲ್ಲಿ ಈ ಬೀಟ್ರೂಟು ಅಥವಾ ಅವ್ರು ಏನು ತಿನ್ನಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಮಾಡಿಕೊಡೋದ್ರಿಂದ ಅವ್ರು ದೋಸೆನ ಇಷ್ಟಪಟ್ಟು ತಿಂತಾಳೆ ನನ್ನ ಮಗಳು. ಹಾಗಾಗಿ ಇದರಲ್ಲೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಕೂಡ ಹಾಗೆ ಮಾಡಿ. ಯಾರಾದರೂ ಮಕ್ಕಳು ಏನಾದರೂ ತಿಂತಾ ಇಲ್ಲ ಅಂತಂದರೆ ಈ ರೀತಿ ದೋಸೆ ಮಾಡಿಬಿಟ್ಟು ಅದರಲ್ಲೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾ ಬಂದರೆ ಅವರಿಗೂ ಕೂಡ ಚೆನ್ನಾಗಿರುತ್ತೆ, ಹೆಲ್ದಿಗೂ ಕೂಡ ಒಳ್ಳೆಯದು, ತುಂಬಾ ಒಳ್ಳೆಯದು ಬೀಟ್ರೂಟು. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇಲ್ಲಿ ಬೇಕಾದರೆ ನೀವು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಪುಡಿ ಇದ್ದರೆ ಜೀರಿಗೆ ಪುಡಿ, ಇಲ್ಲ ಚಕ್ಕೆ ಪುಡಿ ಹಾಕ್ಕೊಂಡ್ಬಿಟ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕು. ಬೀಟರ್ ಇದ್ದರೆ ಬೇಗನೆ ಗಂಟಾಗಲ್ಲ, ಗಂಟಾಗ್ದೇ ಕಲಸ್ಕೋಬೋದು. ಇಲ್ಲಿ ಬೀಟರು ಯೂಸ್ ಮಾಡ್ತಾಯಿಲ್ಲ ನಾನು, ಸ್ಪೂನಲ್ಲೇ ಕಲಿಸ್ತಾ ಇದ್ದೀನಿ. ಇದನ್ನ ದೋಸೆ ಅದಕ್ಕೆ ಕಲಿಸ್ಕೋಬೇಕು. ದೋಸೆ ಹಾಕೋಕೆ ಹೆಂಗಿರುತ್ತಲ್ಲ ಹಿಟ್ಟು, ಆ ರೀತಿ ಕಲಿಸ್ಕೋಬೇಕು. ಇದನ್ನ ಜಾಸ್ತಿ ಅಳ್ಳಗೆ ಕಲಿಸ್ಕೊಂಡ್ರು ದೋಸೆ ಆಗೋದಿಲ್ಲ, ಗಟ್ಟಿ ಕಲಿಸ್ಕೊಂಡ್ರು ಪ್ಯಾನ್ ಕೇಕ್ ಥರನೂ ಮಾಡ್ಕೋಬೋದು ಇದನ್ನ. ನಾನು ಈ ರೀತಿ ಮಾಡ್ತಾಯಿದ್ದೀನಿ, ದೋಸೆ ದೋಸೆ ಮಾಡ್ತಾಯಿದ್ದೀನಿ. ಹಾಗಾಗಿ ದೋಸೆ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ ಇದನ್ನ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು, ರಾಗಿ ಅಂತೂ ತುಂಬಾ ಒಳ್ಳೆಯದು, ಎಲ್ಲರಿಗೂ ಗೊತ್ತಿರೋದೇ ಇದು. ಈ ರೀತಿ ರಾಗಿ ಹಿಟ್ಟಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ರಾಗಿ ದೋಸೆನ ಈ ರೀತಿ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಆಗಿದೆ ನೋಡಿರಿ. ಈಗ ದೋಸೆನೂ ಮಾಡ್ಕೋಬೇಕು. ಹಾಗೆ ಇದನ್ನು ಒಂದು ಸ್ವಲ್ಪ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಪೂಜೆನೂ ಮಾಡಿದೆ, ಸ್ನಾನನೂ ಕೂಡ ಆಯಿತು. ಹಾಗೆ ದೋಸೆನೂ ಹಾಕಿದೆ. ಈ ರೀತಿ ಆಗಿದೆ ನೋಡಿ ದೋಸೆ, ಚೆನ್ನಾಗಾಗಿತ್ತು. ನನ್ನ ಮಗಳು ಇಷ್ಟಪಟ್ಟು ತಿಂದಳು. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಾಗೆ ನಾಳೆಗೆ ನಾಷ್ಟಕ್ಕಂತಂದು ನಾನಿಲ್ಲಿ ಇವತ್ತು ಮಲ್ಟಿಗ್ರೇನ್ ದೋಸೆಗೆ ಅಂತ ನೆನೆ ಹಾಕಿಡ್ತಾ ಇದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆ ಮತ್ತು ಉದ್ದಿನಬೇಳೆ, ಕಡಲೆ ಇದ್ದರೆ ಕಡಲೆ, ಕಡಲೆ ಇರಲಿಲ್ಲ ಅಂದರೆ ಕಡಲೆ ಬೀಜನೂ ಯೂಸ್ ಮಾಡ್ಕೋದೆ, ಏನು ಕಡಲೆಕಾಳು ಅಂತೀವಲ್ಲ ಅದನ್ನು ಹಾಕೋಬೋದು. ನಾನಿಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ, ಎರಡು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು ಐದು ಸ್ಪೂನಷ್ಟು ಉದ್ದಿನಬೇಳೆ, ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಹೆಸರು ಕಾಳು, ಕಡಲೆಕಾಳು, ಹಾಗೆ ಮೆಂತ್ಯಕಾಳು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ ಎಲ್ಲನೂ. ನಾನಿಲ್ಲಿ ಎರಡು ದಿನ ಆಗುವಷ್ಟು ಫ್ರಿಜ್ ಇದೆ ಅಲ್ಲ, ಹಂಗಾಗಿ ಎರಡು ದಿನ ಆಗುವಷ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲಿ ದೋಸೆಗೆ ಮತ್ತು ಪಡ್ಡುನೂ ಮಾಡ್ಕೋಬೋದು ಇದನ್ನ. ಈಗ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ನೆನೆ ಹಾಕಿಡ್ತಾ ಇದ್ದೀನಿ. ಇದು ಒಂದು ಎಂಟು ಅವರ್ ನೆನಿಬೇಕು, ಹಂಗಾಗಿ ನಾನು ಮಧ್ಯಾಹ್ನಕ್ಕೆ ನೆನೆ ಇಡ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಮತ್ತೆ ನೀರು ಹಾಕಿ ಒಂದು ಮುಚ್ಚಳ ಮುಚ್ಚಿ ನೆನೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಂತ ಟೊಮೆಟೊ ಬಾತ್ ಮಾಡಿದ್ದೆ, ಅದು ತಿನ್ಕೊಂಡು ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋದರು. ಹಾಗೆ ನನ್ನ ಮಗಳು ನಾನು ಕೂತ್ಕೊಂಡು ಒಂದು ಸ್ವಲ್ಪ ಆಟ ಆಡ್ತಾಯಿದ್ವಿ. ಹಾಗೆ ಆಟ ಆಡಿಕೊಂಡು ಸಾಯಂಕಾಲನೂ ದೀಪ ಹಚ್ಚಿ, ದೇವ್ರ ಮುಂದೆ ದೀಪ ಹಚ್ಚಿ ನಾನು ರೆಡಿ ಆಗ್ತಾಯಿದ್ದೆ. ಯಾಕಂದರೆ ಒಂದು ರಿಲೇಷನಲ್ಲೇ ಒಂದು ಬರ್ಡೇ ಇತ್ತು, ಬರ್ತಡೇಗೆ ಹೋಗಬೇಕು ಅಂತ ನಾನು ರೆಡಿ ಆಗ್ತಾಯಿದ್ದೆ. ನಮ್ಮ ಮನೆಯವರು ಕೂಡ ಬರ್ತೀನಿ, ಬೇಗನೆ ಹೋಗೋಣ ರೆಡಿ ಆಗ ಅಂತಂತಂದರು. ಅವರು ಎಂಟು ಗಂಟೆಗೆ ಔಟ್ ಪಾಸ್ ಹಾಕೊಂಡು ಬಂದರು. ಹಾಗೆ ನಾನು ರೆಡಿ ಆಗೋಷ್ಟರಲ್ಲಿ ನನ್ನ ಮಗಳನ್ನೂ ಕೂಡ ರೆಡಿ ಮಾಡಬೇಕು ಅಂತ ನಾನಿಲ್ಲಿ ಮುಖ ಎಲ್ಲ ವಾಶ್ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಮುಖಕ್ಕೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್, ನಿವ್ಯಾ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನ ಹಚ್ಕೊಂಡು ಆಮೇಲೆ ಪೌನ್ಸ್ದು ಬೇಬಿ ಕ್ರೀಮ್ ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಲಾಸ್ಟಲ್ಲಿ ಲಕ್ಮೀದು ರೋಸ್ ಪೌಡ್ರ್ ಬರುತ್ತಲ್ಲ, ಅದನ್ನ ಹಚ್ಕೊಂಡು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ. ಇದನ್ನ ಹಚ್ಕೊಳ್ಳೋಕ್ಕೆ ಆಯ್ಲಿ ಆಯ್ಲಿ ಆಗಿರುತ್ತೆ ನನ್ನ ಸ್ಕಿನ್ನು, ಹಾಗಾಗಿ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿದ್ರೆ ಒಂದು ಸ್ವಲ್ಪ ಡ್ರೈನೆಸ್ ಅನಿಸುತ್ತೆ ಅಂತಂದ್ಬಿಟ್ಟು ಪೌಡ್ರ್ ಹಚ್ತಾ ಇದ್ದೀನಿ. ಹಾಗೇನು ರೆಡಿನೂ ಆದೆ. ನನ್ನ ಮಗಳಿಗಂತೂ ರೆಡಿ ಮಾಡೋಷ್ಟರಲ್ಲಿ ಸಾಕು ಸಾಕಾಯಿತು. ಒಂದು ಅರ್ಧ ಗಂಟೆ ಆದರೂ ಬೇಕು ಡ್ರೆಸ್ ಹಾಕೊಳ್ಳೋಕೆ, ಅದು ಅಲ್ಲ ಇದು ಅಲ್ಲ ಅಂತ ಅವಳೇ ಡಿಸೈಡ್ ಮಾಡ್ತಿದ್ದಾಳೆ ಈಗ. ಹಾಗಾಗಿ ಒಂದು ಸ್ವಲ್ಪ ಲೇಟೇ ಆಯಿತು. ಹಾಗೆ ನಮ್ಮ ಮನೆಯವ್ರದ್ದು ಬರೋದು ಕೂಡ ಒಂದು ಹತ್ತು ನಿಮಿಷ ಲೇಟ್ ಆಯಿತು ಇವತ್ತು. ನಮ್ಮ ಸಲುವಾಗಿ ನಿಂತಿದ್ರು ಅಕ್ಕಂದರು ಅಂದರೂ ಕೂಡ ಲೇಟಾಗಿ ಹೋದ್ವಿ. ಅಷ್ಟರಲ್ಲೇ ಕೇಕೆಲ್ಲ ಕಟ್ ಮಾಡಿದರು, ಹಾಗಾಗಿ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಹಾಗೆ ನಾನಿವಾಗ ಪೌಡ್ರ್ ಅದನ್ನೆಲ್ಲ ಹಚ್ಕೊಂಡು ಟಿಕ್ಲಿ ಹಚ್ಕೊಂಡ್ಬಿಟ್ಟು ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ, ಲಕ್ಷ್ಮೀದು ಲಿಪ್ಸ್ಟಿಕ್ ಕೂಡ ಹಚ್ಕೊಂಡು ಒಂದು ಟಿಕ್ಲಿ ಮತ್ತು ಕುಂಕುಮ ಹಚ್ಕೊಳ್ಳೋದು.
ಯೂಸ್ ಮಾಡ್ತಾ ಇದ್ದೀನಿ.
ಆಮೇಲೆ ಫೈನಲ್ ಆಗಿ ಮುಗೀತು, ಕುಂಕುಮ ಹಚ್ಕೊಂಡ್ರೆ ಮುಗೀತು. ಇವಾಗ ಕೂಡ ನಾನು ಕೂಡ ರೆಡಿ ಆದೆ ನೋಡಿರಿ. ಈ ರೀತಿ ಫೈನಲ್ ಲುಕ್ ಆಯಿತು. ಹಾಗೆ ಈ ಡ್ರೆಸ್ನ ಇಷ್ಟಪಟ್ಟು ಹಾಕೊಂಡಿದ್ದೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಚೇಂಜ್ ಮಾಡಿಸಿದ್ರು, ಇದು ಬೇಡ ಬೇರೆ ಹಾಕು ಅಂತಂದರು. ಅವ್ರಿಗೆ ಇಷ್ಟಪಟ್ಟಿದ್ದೆ ಯಾವಾಗಲೂ ಹಾಕೊಳ್ಳೋದು, ಹಂಗಾಗಿ ಅದನ್ನ ತೆಗೆದು ಮತ್ತೆ ಬೇರೆ ಚೇಂಜ್ ಮಾಡಿಕೊಂಡೆ. ನನ್ನ ಮಗಳಿಗೂ ಕೂಡ ಡ್ರೆಸ್ ಹಾಕಿ ರೆಡಿ ಮಾಡಿದೆ. ಅವಳು ಬಾರ್ಬಿ ಅಂದರೆ ಇಷ್ಟ ಅವಳಿಗೆ, ಹಂಗಾಗಿ ಬಾರ್ಬಿ ಥರ ಹಾಕ್ಕೋಬೇಕು ನಾನು, ಬಾರ್ಬಿ ಡ್ರೆಸ್ ಬೇಕು ಬಾರ್ಬಿ ಡ್ರೆಸ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ಇತ್ತು ಫ್ರಾಕು, ಅದನ್ನ ಕೂಡ ಹಾಕಿ ರೆಡಿ ಮಾಡಿಕೊಂಡು ಬರ್ಡೇ ಮನೆಗೆ ಹೋದ್ವಿ. ಅಲ್ಲಿ ರಿಲೇಷನ್ ಮನೆಗೆ ಹೋದ್ವಿ. ಬರ್ಡೇನೂ ಕೇಕ್ ಕಟ್ ಮಾಡಿದರು. ಅಷ್ಟರಲ್ಲೇ ನಾವು ಹೋಗಿ ಲಾಸ್ಟಲ್ಲಿ ಕೇಕೆಲ್ಲ ಕಟ್ ಮಾಡಿಸಿ ತಿನ್ನಿಸಿ ಒಂದು ಫೋಟೋ ತಕ್ಕೊಂಡು, ಇವನ ನೋಡಿರಿ ನಮ್ಮ ಬರ್ಡೇ ಬಾಯ್ ಸಾಯಿ ಕಾರ್ತಿಕ್ ಅಂತ ಇವನ ಹೆಸರು. ಹಾಗೆ ಎಲ್ಲರೂ ಕೂಡಿ ಊಟ ಮಾಡ್ತಾಯಿದ್ವಿ. ಈ ರೀತಿ ಎಲ್ಲರೂ ಕುಂತು ಊಟ ಮಾಡೋದೊಂಥರ ಖುಷಿ ಅಲ್ಲ, ಹಾಗೆ ಎಲ್ಲರೂ ಕೂತು ಊಟ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching.